ನಮಸ್ಕಾರ ಎಲ್ಲರಿಗೂ, ಇದು ಸಂಡೇ ಮಿನಿ ಬ್ಲಾಗು. ಈ ರಾಗಿ ಕಣದ ಬಗ್ಗೆ ನಾನು ಇನ್ಸ್ಟಾಗ್ರಾಮ್ದಾಗ ಭಾಳ ನೋಡಿದ್ದೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಎವ್ರಿ ಸಂಡೇ ಏನಾದರೂ ಒಂದು ಕೆಲಸ ಬರ್ತಾ ಇತ್ತು, ಇಲ್ಲಾಂದ್ರೆ ನೆನಪೇ ಆಗ್ತಾ ಇರಲಿಲ್ಲ. ಯಾಕಂದರೆ ಇದು ಆಗೋದು ಪ್ರತಿ ಸಂಡೇ ಮಾತ್ರ, ಮತ್ತು ಟೆನ್ ಟು ಫೋರ್ ಓ ಕ್ಲಾಕ್. ಇದು ಇರೋದು ಗೊಟ್ಟಿಗೆರೆನಾಗ. ಏನಿದು ವಿಶೇಷ ಅಂತಂದರೆ, ಇಲ್ಲಿ ಎಲ್ಲ ರೈತರು ತಮ್ಮ ಬೆಳೆದಿರುವಂಥ ತರಕಾರಿಗಳನ್ನ ತಂದು ಡೈರೆಕ್ಟಾಗಿ ಇಲ್ಲೇ ಮಾರ್ತಾರೆ. ಮತ್ತು ಇಲ್ಲಿ ಎಲ್ಲ ಥರ ಆರ್ಗ್ಯಾನಿಕ್ ಐಟಮ್ಸ್ ಸಿಗ್ತಾವೆ, ಲೈಕ್ ಉಪ್ಪಿನಕಾಯಿ, ಗಾಣದ ಎಣ್ಣೆ, ಈ ಥರ ಎಲ್ಲ ಐಟಮ್ಸನ್ನು ಇಲ್ಲಿ ಸಿಗ್ತಾವೆ. ಮತ್ತು ಇಲ್ಲಿ ನೀವು ಊಟದ ಚಿಂತೆನೂ ಮಾಡೋದು ಬೇಡ. ಕೆಲವಷ್ಟು ಜನ ಊಟ ತೊಗೊಂಡು ಬಂದು ಇಲ್ಲಿ ಮಾರ್ತಿರ್ತಾರೆ. ರೊಟ್ಟಿನೂ ಇಲ್ಲಿ ಮಾಡಿಕೊಡ್ತಾರೆ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಶೇಂಗಾ ಉಂಡೆ, ಶೇಂಗಾ ಹೋಳಿಗೆ, ಎಲ್ಲ ಥರ ಐಟಮ್ಸು ಸಿಗ್ತಾವೆ. ಸ್ವಲ್ಪ ಮುಂದೆ ಹೋದ್ರೆ ಇಲ್ಲಿ ತೇರ್ ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಗ್ರಂಥಾಲಯ ರೆಡಿ ಮಾಡಿದ್ದಾರೆ. ಎಲ್ಲ ಥರ ಕನ್ನಡ ಬುಕ್ಸು ಸಿಗ್ತಾವ ಇಲ್ಲೇ. ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬರ್ಬೇಕಾದ್ರೆ ನಮ್ಮನೆಗೆ ಹೊಸ ಫ್ಯಾಮಿಲಿ ಮೆಂಬರ್ ಕರ್ಕೊಂಡು ಬಂದಿದ್ದೀವಿ. ಅದ್ಯಾವ್ದು ಅಂತಂದ್ರೆ ಲವ್ ಬರ್ಡ್ಸು. ಅದರದ್ದು ಎಷ್ಟಾಯಿತು ಅಮೌಂಟು ಮತ್ತು ಹೆಂಗೆ ಮೇಂಟೈನ್ ಮಾಡಬೇಕು ಅನ್ನೋದನ್ನು ಎಲ್ಲ ಲಾಂಗ್ ವಿಡಿಯೋನಾಗ ಹಾಕಿದ್ದೀನಿ ಯೂಟ್ಯೂಬ್ನಾಗ. ಒಂದ್ಸರಿ ಚೆಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ.